ರಾಮು, ರಾಮು,
ಹಾ ಬಂದೆ ಅಣ್ಣ. ಏನಣ್ಣ?
ಬೇರೆ ಊರಿಗೆ ಹೋಗೋದು ಏನು ಆಲೋಚನೆ ಮಾಡ್ದಪ್ಪ?
ಅಲ್ಲಣ್ಣ, ಒಂದು ಯಾವುದೋ ಒಂದು ಸಣ್ಣ ವಿಷಯಕ್ಕೆ ನೀನು ಊರ್ ಬಿಟ್ಟು ಹೋಗೋಣ ಅಂತ ಹೇಳ್ತಾ ಇದೆಯಲ್ಲ. ಅಯ್ಯೋ, ನಾನು ನಿನ್ನನ್ನು ಧೈರ್ಯವಂತರು ಅಂತ ಅನ್ಕೊಂಡಿದ್ನಿ. ಏನಣ್ಣ ನೀನು ಇಂಥವನ?
ಅಪ್ಪ, ನಮ್ದಂತೂ ಮುಗೀತು ಎಲ್ಲ. ಬಾಳಿ ಬದುಕಬೇಕಾಗಿರೋದು ನೀವು. ನಿಮ್ಮ ಬಗ್ಗೆ ನಾವು ಆಲೋಚನೆ ಮಾಡಬೇಕಲ್ಲ.
ನಾನೆಲ್ಲ ಆಲೋಚನೆ ಮಾಡ್ತೀನಿ, ನೀನು ಸುಮ್ಮನಿರು.
ಸುಮ್ಮನೆ ಇರು ಅಂತಂದರೆ ಏನೋ ಊರಾಗೆಲ್ಲ ಗುಸ್ಗುಸು, ರಾಕೇಶ್ನ ದೆವ್ವಾಗಿ ಬಂದವನೆ, ರಾಕೇಶ್ನ ದೆವ್ವಾಗಿ ಬಂದವನೆ ಅಂತ. ನಂಗೆ ಚೈತನ್ಯ ನೆನ್ಸ್ಕೊಂಡ್ರೆ ದಿಗ್ಲಾತದೆ.
ಅದಕ್ಕೆ ನಾನು ಒಂದು ವ್ಯವಸ್ಥೆ ಮಾಡಿದ್ದೀನಣ್ಣ.
ಏನಪ್ಪ ಅಂಥದ್ದು?
ಅಣ್ಣ, ಚೈತನ್ಯಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀನಿ ನಾನು.
ಏನು ವ್ಯವಸ್ಥೆನಪ್ಪ?
ಅಣ್ಣ, ಮೊನ್ನೆ ಮನೆಗೆ ಪೇಂಟ್ ಮಾಡ್ಸಕ್ಕೆ ಹೋಗಿದ್ನಲ್ಲ, ಸುಮ್ಮನೆ ಹಂಗೆ ಹೊರಗಡೆ ಓಡಾಡ್ಕೊಂಬರಕ್ಕೆ ಹೋಗಿದ್ದೆ. ಅಲ್ಲೇ ಕಾಲೇಜು, ಅಲ್ಲೇ ಹಾಸ್ಟೆಲ್ಲು. ಎಷ್ಟು ಫೆಸಿಲಿಟಿ ಐತೆ ಗೊತ್ತಣ್ಣ? ಎಷ್ಟು ಚೆನ್ನಾಗಿ ಓದ್ಬೋದು ಹೆಣ್ಮಕ್ಳು. ಹಾಂ, ಒಬ್ಬರು ಒಳಗಡೆ ಹೋಗೋಕ್ಕಾಗೋದೇ ಇಲ್ಲ ಅನ್ಒನ್ ಪರ್ಸನ್. ಬೇರೆಯವರು ಯಾರೂ ಒಳಗಡೆ ಹೋಗೋಕ್ಕಾಗಲ್ಲ. ಪೇರೆಂಟ್ಸೂ ಅಷ್ಟೇ, ಅವ್ರ ಫೋಟೋಸ್ ಎಲ್ಲ ಇಸ್ಕೊಂತಾರೆ, ಫ್ಯಾಮಿಲಿ ಫೋಟೋಸ್ ಎಲ್ಲನೂ. ಆ ಫೋಟೋಲ್ಲಿ ಅವರಿದ್ರೇನೆ ಒಳಗಡೆ ಬಿಡೋದು, ಇಲ್ಲಾಂದ್ರೆ ಬಿಡಲ್ಲ.
ಹೌದಾ? ಏನು ತೊಂದರೆ ಇಲ್ಲ ತಾನೇ?
ಏನು ತೊಂದರೆ ಇಲ್ಲಣ್ಣ. ಚೈತನ್ಯನ ಅಲ್ಲಿ ಬಿಡೋಣ ನಾವು, ಆಯಿತಾ? ನಾನು ಡೈಲಿ ಹೋಗಿ ಬರ್ತೀನಿ. ಹಾಂ, ನಾನು ಹಾಸ್ಟೆಲಲ್ಲಿ ಇರೋಕ್ಕಾಗಲ್ಲ.
ನೀನು ಅಲ್ಲೇ ಹಾಸ್ಟ್ಲಾಗೆ ಇದ್ಕೊಂಡು ಓದ್ಕೊಂಬೋದಲ್ಲಪ್ಪ? ಹಾಂ, ಇವಾಗ ಹೆಂಗೂ ಫಸ್ಟ್ ಪಿ ಯು ಸಿ ತಾನೇ ನೀನು?
ಇಲ್ಲ ಅಣ್ಣ, ಅದೆಲ್ಲ ನಿಂಗೆ ಗೊತ್ತಾಗಲ್ಲ. ಚೈತನ್ಯ ಅಲ್ಲಿರ್ಲಿ, ಆರಾಮಾಗಿರ್ತಾಳೆ. ವರ್ಷಕ್ಕೆ ಮೂರಿಂದ ನಾಲ್ಕು ಲಕ್ಷ ಆಗುತ್ತಂತೆ. ಅಷ್ಟೊಂದು ಫೆಸಿಲಿಟಿ ಇದೆಯಣ್ಣ ಹಾಸ್ಟೆಲ್ಲು.
ಅಯ್ಯೋ, ಮೂರಿಂದ ನಾಲ್ಕಲ್ಲಪ್ಪ, ಹತ್ತಾದರೂ ಪರವಾಗಿಲ್ಲ, ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು. ಸ್ನೇಹನು ಹಾಕ್ಬಿಡ ನೀನಪ್ಪ.
ಬೇಡ ಬೇಡ, ಸ್ನೇಹ ಬೇಡಣ್ಣ, ಇಷ್ಟು ಚಿಕ್ಕ ಮಕ್ಕಳೆಲ್ಲ ಬೇಡ. ಚೈತನ್ಯಗಂತೂ ಬುದ್ಧಿ ಐತೆ. ಇನ್ನು ಕಾರುಣ್ಯನ ಸೇರಿಸ್ಬೋದು.
ಹೌದಾ? ಕಾರು ನಾನು ಸೇರಿಸ್ಬಿಡೋಣ ಬಿಡಪ್ಪ, ಅವರಿಬ್ಬರು ಹಾಸ್ಟ್ಲಾಗ ಇದ್ಬಿಡ್ಲಿ ಆರಾಮಾಗಿ.
ರಘುಮಾಮನ ಒಪ್ಪಬೇಕಲ್ಲ ಅಣ್ಣ?
ರಘುನ ನಾನು ಒಪ್ಪಿಸ್ತೀನಪ್ಪ, ನಾನು ಒಪ್ಪಿಸ್ತೀನಿ. ಅದೇನೇ ಅಲ್ಲಿ ಖರ್ಚು ಬರೋದನ್ನು ನಾನೇ ವಹಿಸ್ಕೊಂತೀನಿ. ಕಾರುಣ್ಯ, ಚೈತನ್ಯ ಇಬ್ಬರು ಹಾಸ್ಟ್ಲಾಗಿದ್ಬಿಡ್ಲಿ. ಸ್ನೇಹನೂ ಕೇಳೋಣ, ಹ್ಞೂ ಓದ್ತೀನಿ ಅಂತಂದರೆ ಕಳ್ಸ್ಕೊಟ್ಬಿಡೋಣ.
ಸ್ನೇಹ ಬೇಡಣ್ಣ, ಇನ್ನೂ ಅವ್ಳು ಚಿಕ್ಕವಳು, ಏನಕ್ಕಣ್ಣ ಇಷ್ಟು ಬೇಗ ಹಾಸ್ಟೆಲ್ಗೆ? ಬೇಡ, ರಘು ಮಾಮನ್ ಕೇಳುವ. ಕಾರುಣ್ಯನ ಕಳ್ಸಂಗಿದ್ರೆ ಚೈತನ್ಯನು ಕಾರುಣ್ಯ ಇಬ್ರು ಹೊರಟ್ಬಿಡ್ಲಿ.
ಆಯ್ತಪ್ಪ, ಸರಿ. ತೋಟದ ಹತ್ರ ಏನೋ ಇರ್ತಾನೇನೋ ಕೇಳ್ತೀನಿ. ಒಳ್ಳೆ ಕೆಲಸ ಮಾಡ್ದಪ್ಪ, ನಂಗೆ ಅದೇ ಒಂದು ಯೋಚನೆ ಆಗೋಗ್ಬಿಟ್ಟಿತ್ತು.
ಸರಿ ಅಣ್ಣ, ಆಯ್ತಣ್ಣ. ಚೈತನ್ಯ ಜೊತೆಗೆ ಹೇಳಿದ್ದೀನಿ, ಅದೇ ಅಣ್ಣ ಒಪ್ಪಿದ್ರೆ ಓದ್ತೀನಿ ರಾಮಣ್ಣ ಅಂತ ಹೇಳವಳೆ. ಹ್ಞೂ ಸರಿ, ಕಳ್ಸ್ಕೊಡೋಣ. ಹಾಂ,
ಹ್ಞೂ ಸರಪ್ಪ, ಆಯಿತು.
ಚೈತನ್ಯನೊಂದು ಹಾಸ್ಟ್ಲಿಗೆ ಕಳಿಸ್ಬಿಟ್ರೆ ಇನ್ನು ಮನೆಯೊಳಗೆ ಯಾರ್ದು ಏನೂ ತೊಂದರೆ ಇಲ್ಲ. ಅವಳು ಮನೆಯಲ್ಲಿದ್ದರೆ ಏನಾಗ್ತೈತೆ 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 ಇದೇ ಒಂದು ರಾಗ ಎಲ್ಲರೂ. ಅಯ್ಯೋ ಭಗವಂತ. ರಾಮಣ್ಣ ಬಾ ಚೈತನ್ಯ. ರಾಮಣ್ಣ, ಅಣ್ಣ ಏನು ಹೇಳಿದ ಹಾಸ್ಟ್ಲಿಗ? ಅದೇ ಕಾರುಣ್ಯ ನೀನಿಬ್ರು ಹಾಸ್ಟ್ಲಿಗೆ ಹೋಗ್ಲಿ ಅಂತ ಹೇಳ್ತಾ ಇರೋದು ಅಣ್ಣ. ಹೌದಾ, ಕಾರುಣ್ಯನೂ?
ಹ್ಞೂ, ಅದೇ ರಘು ಮಾಮನ್ ಒಪ್ಸೋದೇ ಬಾಧೆ. ಹ್ಞೂ ರಾಮಣ್ಣ, ರಘು ಮಾಮಂದೇ ಇರೋದು ತೊಂದರೆ. ನೋಡೋಣ ಇರು, ಅಣ್ಣ ಒಪ್ಪಿಸ್ತೀನಿ ಅಂತ ಹೇಳೋಣ, ನೋಡೋಣ. ನಂಗಂತೂ ಫುಲ್ ಖುಷಿ ಕಾರುಣ್ಯ ಜೊತೆಗಿದ್ರೆ. ಇಬ್ರು ಜೊತೆಯಲ್ಲೇ ಓದ್ಕೊಂಡು ಆರಾಮಾಗಿರ್ಬೋದು. ಎಷ್ಟು ಚೆನ್ನಾಗಿ ಗೊತ್ತಾ ಅಲ್ಲೆಲ್ಲ ಹಾಸ್ಟ್ಲು, ರೆಸಿಡೆನ್ಸಿ. ರೆಸಿಡೆನ್ಸಿ ಅಂದ್ರೆ ಏನ್ ರಾಮಣ್ಣ? ಅಂದ್ರೆ ಫೆಸಿಲಿಟಿ ಎಲ್ಲ ಆ ಥರ ಇರುತ್ತೆ, ಮನೆಗಿಂತಲೂ ಚೆನ್ನಾಗಿರುತ್ತೆ ಅಲ್ಲಿ. ಹೌದಾ, ಸರಿ ರಾಮಣ್ಣ, ಸರಿ ನಡಿ ಓದ್ಕೊಳ್ಳೋಣ. ನೀನು ಅಲ್ಲೇ ಇರ್ಬೋದಲ್ಲ ರಾಮಣ್ಣ? ಬೇಡ ಚೈತನ್ಯ, ನನ್ನ ಮನೆಗೆ ಬಂದು ಹೋಗ್ತೀನಿ, ಡೈಲಿ ಟ್ರಾವೆಲ್ ಮಾಡ್ತೀನಿ ನಾನು. ಸರಿ ಆಯ್ತು.
ಇವತ್ತು ಅದೇನಾದ ಆಗೋಗಿಲ್ಲಮ್ಮ. ಹ್ಞೂ
ದಯಮ್ಮ, ನೀನು ಅಲ್ಲಿ ಬರ, ನಿಂಕ ನಾಯಿ ನಾನು ತೊತ್ತ ತೊತ್ತೀನಿ. ಹ್ಞೂ, ನಾನಿದ್ದೀನಿ, ನೀನು ಅಲ್ಲಿ ಬರ ಸುಮ್ಮನೆ. ಲೇ ಗುಂದಾರಮ್ಮ, ಲೇ ಗುಂದಾರಮ್ಮ, ಲೇ ಅಮ್ಮ, ಲಮ್ಮ, ಲೇ ಗುಂದಾರಮ್ಮ.
ಲೇ ಯಾಕೆ? ಅಯ್ಯೋ, ಇದಕ್ಕೆ ಜೇಮ್ ನಲ್ತಾವಳೆ. ಯಾಕೆ ಜೇಮ್ ನಲ್ತಾ ಇರೋದು?
ಲೇ ಲಮ್ಮ, ನೋಡೆ, ಕಿಚನ್ ಮಾಮನ ಎಂತ ತೆತ್ತ ಮಾರವನೆ.
ಏನ್ ಮಾಡಿದ್ನ ಅವ್ನು? ಊರ್ಗೆ ಹೋಗಿದ್ನ, ಹೊಲ ಬಿತ್ತಿಸ್ಬೇಕಂತ ಇವಾಗ ಬಂದವನ, ಏನ್ ಮಾಡಿದ್ನ?
ಅದೇನೋ ಹೇಳ್ಬಿಡಮ್ಮ, ಇವ್ರ ಮಗಗೆ ಮುಚ್ಚೋಗ. ಹ್ಞೂ ಹೇಳ್ಬಿಡ್ರಿ, ಇವ್ರ ವಾಟಗಳು ಹೋಗ ಹೋಗಂತ ಇವ್ರ ಪಾಸ್ಕೂಲ. ಅಯ್ಯೋ ಭಗವಂತ, ಊರಿಗೆ ಒಂದಿಬ್ಬರಿಂದವ್ರು ಇದು ಬಿಟ್ರೆ ಊರು ಉದಾರ. ಹ್ಞೂ
ಲೇ ಮಾತಾಡಿ.
ಕಿಚನ್ ಮಾಮನ ನಾಕಡಿ ಎಲ್ಲ ದಯಮ್ಮನ ಜಿಕ್ಕಿ ಮಾಡಕ ಬಿಟ್ಟಿಲ್ಲ.
ಯಾಕ?
ಅತ್ಯ ಬರ ಮಾರವನೆ.
ಹಾಂ, ಇವ್ರು ವಾಟಿಗಳು ಹೋಗ. ಅಯ್ಯೋ ಅಂಬುಜಮ್ಮ, ರಾತ್ರಿ ಎಲ್ಲ ನಿಂತೋಗಿಲ್ಲ ಅಂತ ಕೆಲಸ ಕೊಟ್ಟವನೆ ಕೃಷ್ಣಪ್ಪನ. ಅಯ್ಯೋ, ನಂಗಂತೂ ಚಳಿ ಜ್ವರ ಬಂದ್ಬಿಟ್ಟದಮ್ಮ.
ಮೋಚಿ ಅಮ್ಮ, ಏನ್ ಹಿಂಗೆ ಹೇಳ್ತಾ ಇದೀಯಾ?
ಲೇ ಗುಂದಾರಮ್ಮ, ಬರ ಇಲ್ಲಿ. ನೀನು ಹೊಟ್ಟೆ ಹುಡಾಗ ಬಾ.
ಲೇ ಯಾಕೆ, ಏನೈತೆ?
ಇದ್ಯಾಕೆ ಇವಳು ಹಿಂಗೆ ಬಾಯ್ ಬಿಟ್ಕೊಂಡು ನಿಂತ್ಕೊಂಡವಳೆ ಲೇ ಅಂಬುಜೆ?
ಅಕೋ ಕೃಷ್ಣಪ್ಪನ ಜಯಮ್ಮನ ರಾತ್ರಿ ಎಲ್ಲ ನಿದ್ದೆ ಹೋಗ್ಬಿಟ್ಟಿಲ್ಲಂತೆ. ಯಾಕ?
ಅತ್ತೆ ಬಡ ಅತ್ತೆ ಬಡ ಮಾಡೋನೆ. ಹ್ಞೂ, ಕಿಚನ್ ಮಾಮನ ದಯಮ್ಮನ್ಕ
ಅತ್ಯ ಬೇಡ ಹಂಗಂದ್ರೆ ಏನೇ?
ಅತ್ತೆ ಬಡ ಅತ್ತೆ ಬಡನೇ ಗುಂದಿ, ಅತ್ತೆ ಬಡ ನಮ್ಮ ಲಪ್ಪನ್ ಕೂಗು. ಜಯಮ್ಮನ್ಕ ನಾಯಿ ತೋರಿಸ್ತಾ ತೋರಿಸ್ಬೇಕು ನಾನು. ಬೇಟ ಬೇಟ ನಾಯಿ ಬೇಕು, ಬೇಟ ಬೇಟ ನಾಯಿ ಬೇಕು, ಬೇಟ ಬೇಟ ನಾಯಿ ಬೇಕು.
ಅದೇನೋ ಇವಳು ಮಾತೇ ನಂಗೆ ಅರ್ಥ ಆಗ್ತಾ ಇಲ್ಲ. ಮೊಯ್ ಏನಮ್ಮ ಜಯಮ್ಮ, ಅದೇನೋ ಕರೆಕ್ಟಾಗಿ ಹೇಳಮ್ಮ. ಅಯ್ಯೋ ಗುಂಡಕ್ಕ, ನನ್ನ ಕತೆ ಯಾಕೆ ಹೇಳ್ತೀಯ?
ಈ ಕೃಷ್ಣಪ್ಪನವನೆಲ್ಲ ಎಂತ ಕೆಲಸ ಮಾಡೋದು ನೋಡಕ. ಏನ್ ಮಾಡಿದ್ನಮ್ಮ?
ಅಯ್ಯೋ ಅತ್ತೆ ಬಡ ಅತ್ತೆ ಬಡ. ಹ್ಞೂ, ನಾಕೆ ಸಿಂಗ್ ಚೇತನಕ ಇಳ್ಕೊಳಕ್ ಹೋಯ್ನಲ್ಲ, ಹಂಗ ಹೋಯ್ನಂತೆ.
ಲೇ ಲೇ ಯಾವಳ ಸರಸ್ವತಿ?
ಹೇಳಮ್ಮ ಹೇಳಮ್ಮ ಜಯಮ್ಮ, ಹೇಳು ಇವಾಗ. ನಮ್ಮ ಅಮ್ಮನು ನಮ್ಮ ಗುಂದರಮ್ಮನ ಅವರೆಲ್ಲ ಹೇಳಿ ಇವಾಗ. ಅತ್ತೆ ಬಡ ಮಾಡಕ ಬನ್ನಿ ತಾನೆ.
ಲೇ ಲೇ ಸರಸ್ವತಿ, ಅತ್ಯ ಬೇಡ ಅಂದ್ರೆ ಅತ್ಯಾಚಾರ ಅಂತ.
ಹ್ಞೂ.
ಅಯ್ಯೋ ಕೃಷ್ಣಪ್ಪ ನನ್ನ ಅತ್ಯಾಚಾರ ಮಾಡಕ್ ಬಂದಿದ್ನಂತ ಹೇಳಿದ್ನೇನೆ ನನ್ನಿಂಕ.
ನೀನ್ ಆಗಿ ಹೇಳ್ದೆ ತಾನೆ ನೀನು? ಅಂದ
ಹೇ ಇವಳ ಬಾಯ್ಕಮ್ಮ ನಾಕ ಇವಳು ಒಟ್ಟುಟ್ಟೋಗ. ಲೇ ಏನೇ ಲೇ ನಿನ್ ಲೇ ಮೋ ಜಯಮ್ಮ ಏನಮ್ಮ? ಅಯ್ಯೋ ನಿನ್ನ ಮಗಳ ಅವಳೆಲ್ಲ ಮಪ್ಪೆ ಅದು ಮುಂದೆ ಪೆ ಅದು ಮುಂದೆ ಇವಳು. ಅಯ್ಯೋ ನಿಮ್ಮ ಮಟ್ಕುಡ್ದೋಗ ಹೇಳು, ಮಾನ ಮರ್ಯಾದೆ ತೆಗಿತಾವ ಇವು. ನಾನು ಏನಕ್ಕ ಬೆಳಗ್ಗೆ ಬಂದಿದ್ದು ಇವಳು ಮನೆ ಹತ್ರಕ್ಕೆ ಹೋಗಿದ್ದಂತಂದ್ರೆ, ರಾತ್ರೆಲ್ಲ ರಾಕೇಶ್ನು ನನ್ನ ಪ್ರಾಣ ತಿನ್ನಮ್ಮ ಮನೆ ಹತ್ರಕ್ಕೆ ಬಂದ್ಬಿಟ್ಟು ಬಾಗಿಲು ಡಬ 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 ಅಂತ ಬಡಿತಾನೆ, ಜಯಮ್ಮ ನನ್ನ ಕಾಪಾಡು, ಜಯಮ್ಮ ನನ್ನನ್ನು ಕಾಪಾಡು ಅಂತಾನೆ. ಯಾರಪ್ಪ ಕೃಷ್ಣಪ್ಪನ ಕುಡ್ದ್ಬಿಟ್ಟು ಬಂದವನೇ ಅಂತ ಬೊಗ್ಗು ನೋಡಿದ್ರೆ ಈ ರಾಕೇಶ್ನು. ಅಯ್ಯಮ್ಮ ರಾತ್ರೆಲ್ಲ ನಿದ್ದೋಗಿಲ್ಲಮ್ಮ ದಿಗ್ಲ್ಕ.
ನನ್ ಕಿತನ್ ಮಾಮನ್ ಬಂದಿರೋದಂತ ಎಲ್ಲಿ ತಾನೇ ನೀನು?
ಏಯ್ ನೀನು ಹೇಳಿದ್ಕ ನಾನು ಕೃಷ್ಣಪ್ಪನೆಲ್ಲ ವೇಷ ಹಾಕೊಂಬಂದವನೇ ರಾಕೇಶ್ನ ವೇಷ ಅಂತ ನಾನು ಅನ್ಕೊಂಡಿದ್ದಿದ್ವಾ.
ಥೋ ಇವ್ರಕ ಬರಬಾದ್ರು ಅವ್ರು ಬಂದು ಸಾಯ.
ಅಯ್ಯೋ ನಿಮ್ಮನೆ ಹತ್ರಕ್ಕೂ ಬಂದಿದ್ನಾ ನಮ್ಮ? ಅಯ್ಯಪ್ಪ ನಂಗೆ ಇವಾಗ ನೆನ್ಸ್ಕೊಂಡ್ರೆ ನೋಡು ಕೂದಲೆಲ್ಲ ನಿಂತ್ಕೊತವೆ ಅಂತ ಕೆಲಸ ಕೊಟ್ಟು ನಮ್ಮ.
ಅಯ್ಯೋ ಅದ್ರ ಕತೆ ಯಾಕೆ ಹೇಳ್ತೀಯ ಜಮ್ಮ? ರಾತ್ರಿ ನಮ್ಮ ಮನೆ ಹತ್ರಕ್ಕೆ ಬಂದ್ಬಿಟ್ಟು ಚೈತನ್ಯ ಚೈತನ್ಯ ಅಂತ ಬಾಗಿಲು ಡಬ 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 ಅಂತ ಬಡಿತಾವನೆ ಅಮ್ಮ. ನಾನು ಯಾರಪ್ಪ ಇಷ್ಟೊತ್ನಾಗ ಬಂದವ್ರಂತ ಹೇಳ್ಬಿಟ್ಟು ಹೋಗಿ ಬೊಗ್ಗು ನೋಡಿದ್ರೆ ಇವನು ಏನಮ್ಮ ಆ ವಿಕಾರ ಹೋಗದೆ ಮಕ್ಕ. ಅಬ್ಬಬ್ಬಬ್ಬ ಭಗವಂತ.
ತೂ ಈ ದಯಾಮನ ಅವಳಲ್ಲ ಎಂತವಳ ನೀನ್ ಮತ್ತತ್ ಬೆಂತಿತ್ತ. ನಮ್ ಕಿತನ್ ಮಾಮನ್ ಮೇಲೆ ಯಾಕೆ ಎಲ್ಲಿರೋದ್ ನೀನ?
ಅಯ್ಯೋ ಹೋಗಿ ನೀನು ಒಟ್ಟುದ್ದೋಗ. ನಾನು ಹೇಳಿದ್ದು ನಿಮ್ಮ ರಾಕೇಶ್ನು ನಮ್ಮ ಮನೆ ಮುಂದೆ ಬಂದು ಈ ಕಾಟ ಕೊಡ್ತಾವನಲ್ಲ, ನಾವೇನಮ್ಮ ನಿಮ್ಗೆ ಮಾಡಿರೋದು ಅನ್ಯಾಯ, ನಿಮ್ಮ ಆಸ್ತಿ ಹಾಕೊಂಡಿದ್ದೀರಾ, ನಿಮ್ ದುಡ್ಡು ಹಾಕೊಂಡಿದ್ದೀರಾ, ಯಾಕೆ ನಮ್ಮನೆ ಹತ್ರಕ್ಕೆ ಬಂದು ಬಾಗಿಲು ಬಡಿತಾವನೆ ಅಂತ ಕೇಳಿದ್ದು.
ಅಯ್ಯ ನಿನ್ ಒತ್ತ ಉಳೋಗ ಹೋಗು. ಲೇಲಮ್ಮ ನಿಮ್ಮನೆ ಅದಕ್ಕ ಬನ್ನಿ ನೇನೆ.
ಅಲ್ಲೇ ಏನೇ ಅವ್ನು ನಮ್ಮನೆ ಹತ್ರಕ್ಕೆ ಬಂದಿರೋದು, ನಮ್ಕ ಅವನ್ಕ ಏನೇ ಸಂಬಂಧ? ನಮ್ಮನೆ ಬಾಗಿಲಿಗೆ ಯಾಕೆ ಬಂದಿರೋದು ಅವನು? ಈ ಕಿತಕನ ಬಂದವನಂದ್ರೆ ಪರ್ಕೆ ಎತ್ಕೊಂಡು ಹಿಂದೆ ಬೀಳ್ತೀನಿ ನೋಡ್ಕ.
ವಾಟಗಳು ಹೇಳಮ್ಮ, ನಾನು ಎಣ್ಣೆ ಕುಡಿಯೋಕಂತ ಓದಾ ಇದ್ನಿ, ಎಳ್ಕೊಂಬಂದ್ವು. ಅಯ್ಯ ಜಯಮ್ಮನ ಮನೇಲಿ ಅತ್ಯಾಚಾರ ಮಾಡಕ್ಕೆ ಹೋಯ್ನ. ಜಯಮ್ಮ ಜಯಮ್ಮ.
ಏನಪ್ಪ ಕೃಷ್ಣಪ್ಪ?
ಮೌ ಇವತ್ತು ಗ್ಯಾರಂಟಿ ರಾತ್ರಿ ಅವ್ನು ನಿಮ್ಮ ಮನೆ ಹತ್ರಕ್ಕೆ ಬಂದೇ ಬರ್ದಾನಮ್ಮ, ಬಂದೇ ಬರ್ದ ನೋಡ್ಕೊ ಜಯಮ್ಮ. ನಿನ್ನ ಮೊಮ್ಮಗಳು ಮೊಮ್ಮಗಳು ಮೊಮ್ಮಕ್ಕಳು ಎಲ್ಲ ಊರಾಗವ್ರೆ, ಯಾವಾಗ ಬರೋದವ್ರ?
ಅದು ಯಾವಾಗ ಬರ್ತಾರ ಹೋಗು.
ಜಯಮ್ಮ ನೀನೇನು ದಿಗಿಲು ಬೇಡ, ನಾನು ಬರ್ತೀನಿ, ನಿನ್ನ ಕಾವಲು ನಾನು ಇರ್ತೀನಿ. ಏಯ್ ಬಾಯ್ ಮುಚ್ಕೊಂಡಿರ ನೀನು. ಓ ಇವನಿರ್ತಾರಂತೆ ಕಾವಲು.
ಊನಾಗ್ತಿತ್ತನ್ ಮಾಮ ಹಂಗೆ ಮರ ನೀನೇ ಇರಕ್ಕಾವಲು ಪಾಪ ದಯಾಮನ್ಗೆ ಯಾರು ಇಲ್ಲ.
ಅದೇ ಅದೇ ನಾನೇ ಇರ್ತೀನಿ. ಅದೆಲ್ಲ ಕತೆ ಬೇಕಾಗಿಲ್ಲ, ಸರಸ್ವತಿ ಅವ್ರ ಮನೆಗ ಮುಡ್ಕೊಂಡು ಹೋಗಿ. ಹ್ಞೂ ನೀನೇನಕ್ಕೆ ಹೋಗಿ ಕಾವಲಿರೋದು?
ಇವನಲ್ಲೇ ಸರಸ್ವತಿ, ಅವ್ರು ಬರೋವರೆಗೂ ನಂಗೆ ನಿಮ್ಮ ಮನೆಗೆ ಅಷ್ಟು ಜಾಗ ಕೊಡಲೆ. ಸುಶೀಲೇನ ನನ್ನ ಸಿಕ್ಬೇಕು ಜಯಮ್ಮ, ಸರಿಯಾಗಿ ಹೇಳ್ತೀನಿ ಅವಳ್ಕ. ಏ ನಾವೇ ನಾವು ಆಸ್ತಿ ಹಾಕೊಂಡಿದ್ರೆ ಏನಕ್ಕ ನಮ್ಮನೆ ಬಾಗಿಲಿಗೆ ಬರೋದವನು? ಹಾ ನಾನು ಹೋಗ್ಬೇಕಂತಿದ್ದೀನಮ್ಮ, ಹೋಗಿ ಕೇಳೋಣ ಅಂತಿದ್ದೀನಿ.
ಜಮ ಜಮ ನಾನು ನಿಂಗೆ ಕಾವಲಿದ್ದೀನಿ ಕತೆ ಜಮ, ನೀನು ದಿಗಿಲು ಬೇಡ.
ಎಂತದ್ ಬೇಡ ನಿನ್ ಕಾವಲು, ಹ್ಞೂ ಬೇಕಾಗಿಲ್ಲ ನಂಕ. ಆ ಸುಶೀಲಿ ಅವ್ರ ಮನೆ ಹತ್ರಕ್ಕೆ ಹಂಗೆ ಹೋಗಿ ಬರ್ತೀನಿ ತಡಿ, ಕೇಳ್ತೀನಿ. ಏನು ಇವನ್ಕ ಮಾಡಬಾರ್ದು ಮಾಡಿರೋದು? ಅವ್ರ ಅಪ್ಪನಾಸ್ತಿ ಏನೋ ಹಾಕೊಂಡಿದ್ದೀರ ನಾವು? ಅವ್ನು ಯಾಕ ನಮ್ಮನೆ ಬಾಗಿಲು ಬಂದು ಬಡಿಯೋದು? ಓದ್ತೀನಿ ತಡಿ ಅವಳ ಮನೆ ಹತ್ರಕ್ಕ ಹೋಗಿ ಹಂಗೆ ಕೇಳು ಜಯಮ್ಮ, ನಮ್ಮನೆ ಹತ್ರಕ್ಕೆ ಏನಕ್ಕೆ ಬರೋದು ಅವನು?
ನಿಮ್ಮ ಮನೆ ಹತ್ರ ಕೇಳ ಬಣಲ, ನಮ್ಮ ಮನೆ ಹತ್ರಕ್ಕೂ ಬಂದಿದ್ದಾನೆ, ನಾನು ಕೇಳ್ಬಿಟ್ಟು ಬರ್ತೀನಿ ತರಿ. ಮತ್ತೆ ನೆರಿಯಮ್ಮ.
ನೀನೇನೋ ನನ್ನ ಜೊತೆಗೆ ಬರಂಗಿದ್ರೆ ಕಲ್ದಿರ ಬಾಯಿ ಮುಚ್ಕೊಂಡು ಇರಬೇಕು. ನಾನೊಂದು ಹೇಳೋದು, ನೀನೊಂದು ಹೇಳೋದು, ಅದು ಎಡವಟ್ಟಾಗೋದು. ಇವಾಗ ಮಾಡ್ದೆ ನೋಡ ಕೃಷ್ಣಪ್ಪನ ಮೇಲೆ ಹಂಗೆ.
ತೂ ನಿಮ್ ಬಾಯ್ಕ ಮುನ್ನಾಕ, ನೀನ ತಾನೇ ಹೇಳಿದ್ದು ಕಿತ್ತಾಪನ್ ಕಿತ್ತಾಪನ್ ಅಂತ. ನಾನೆಲ್ಲ ನಮ್ ಕಿಚನ್ ಮಾಮನೇನೋ ಅಂತ ಅನ್ಕೊಂಡೆ.
ಅಯ್ಯ ಮಾತಾಯಿ ನಮ್ಮಮ್ಮ ಬಾ.
ಚಪಾತಿ ಅತ್ತೆ, ನಾನು ಬರ್ತೀನಿ. ಬೇಡ ಬೇಡ.
ದೇವರಣಗೂ ಬಂದಿದ್ದೇನಮ್ಮ ರಾಜೇಶ್ ದೆವ್ವಾಗೆ.
ಅಯ್ಯ, ಅದ್ರ ಕತೆ ಯಾಕೆ ಹೇಳ್ತೀಯಪ್ಪ? ಬಡ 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 ಅಂತ ಬಾಗಿಲು ಬಡೀತಾನೆ.
ಹಾಂ, ಮಾಕ ಮುಚ್ಚೋಗ ಹೇಳು.
ಮುಂದುವರಿಯುವುದು.